ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ ವ್ಯಾಪ್ತಿಯಲ್ಲಿರುವ ಅನೇಕ ಸಂಕೀರ್ಣಗಳನ್ನು ಗುತ್ತಿಗೆ ನೀಡುವ ಮೂಲಕ ಸರ್ಕಾರ ಪರೋಕ್ಷವಾಗಿ ಮಾರಾಟಕ್ಕೆ ಮುಂದಾಗಿದೆ ಎಂದು ವಿಧಾನಸಭೆ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ ಬೆಂಗಳೂರಿನಲ್ಲಿಂದು ಹೇಳಿದ್ದಾರೆ. ಬೆಂಗಳೂರಿನ H S R layout, Austin Town, Koramangala, Vijayanagar, R T Nagar, ಸದಾಶಿವನಗರದ ಬಿಡಿಎ ಆಸ್ತಿಗಳನ್ನು ಗುತ್ತಿಗೆ ನೀಡಲು ಮುಂದಾಗಿದ್ದು, ರಾಜ್ಯ ಸರ್ಕಾರದ ಈ ಕ್ರಮವನ್ನು ಖಂಡಿಸಿ ಬಿಜೆಪಿ ಹೋರಾಟ ನಡೆಸಲಿದೆ ಎಂದವರು ತಿಳಿಸಿದ್ದಾರೆ. ಕೇಂದ್ರ ಸರ್ಕಾರ ಬಿಡುಗಡೆ ಮಾಡಿರುವ ಬರ ಪರಿಹಾರ ಮೊತ್ತಕ್ಕೆ ಸಮಾನವಾಗಿ ರಾಜ್ಯ ಸರ್ಕಾರವು ಹಣ ಸೇರಿಸಿಕೊಡಬೇಕು. ಕೇಂದ್ರ ಸರ್ಕಾರ ನೀಡಿರುವ ಹಣವನ್ನು ಯಾವುದೇ ಕಾರಣಕ್ಕೂ ಖಾತರಿ ಯೋಜನೆಗಳಿಗೆ ಬಳಸಿಕೊಳ್ಳಬಾರದು ಎಂದರು.
ಮಾರಾಟ ಮಾಡುವಂಥದ್ದಕ್ಕೆ ಲೀಸ್ ಕೊಡುವಂಥ, ಮಾರಾಟ ಅಂದರೆ ಲೀಸ್ ಅಂದರೆ ಮಾರಾಟದ ಥರನೇ, ಇನ್ನೇನು ಒಂದು ಸರಿ ಕೊಟ್ಟ ಮೇಲೆ ವಾಪಸ್ ಪಡೆಯೋ ಪ್ರಶ್ನೆನೇ ಇಲ್ಲ. ಕಾಂಗ್ರೆಸ್ ಅವರು ಲೂಟಿ ಹೊಡೆಯೋಕ್ಕೆ ಶುರು ಮಾಡಿದ್ದಾರೆ. ಇಂದಿರಾ ಇಂದಿರಾನಗರದ shopping complex, H S R layout, Austin town, Koramangala, Vijayanagar, R T Nagar, Sadashivanagar, ಇದೆಲ್ಲ ಸರ್ಕಾರದ ಸ್ವತ್ತು. ಇದೆಲ್ಲ ಬಿ ಡಿ.